Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಸಾಹೇಬ್ರೆ, ಈಗ ನಮ್ಮ ಇ ಒ ಸಾಹೇಬ್ರ ಹತ್ರ ಈಸಿಯಾಗಿ ಸಾಲ್ವೇಷನ್ ಆಗೋದು ಒಂದು ಇದು ಕೊಟ್ಟೆ, ಸೊಲ್ಯೂಷನ್ ಕೊಟ್ಟೆ. ಏನೂ ಇಲ್ಲಪ್ಪ ಸದ್ಯಕ್ಕೆ ಅಲ್ಲಿ ಬಿದ್ದೋಗೋ ಸ್ಥಿತಿ ಇದೆ. ಇನ್ನೊಂದೇನು, ಅದೇನು ಖಾಸಗಿ ಕಟ್ಟಡ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು, ಅದು ಪಂಚಾಯತಿ ಕಟ್ಟಡ ಅಲ್ಲ, ಖಾಸಗಿಯಲ್ಲಿ ಇಟ್ಟಿರೋದು. ಡಾಲ್ ಡೈರಿ, ಅದು ಹಾಲ್ ಡೈರಿಯಲ್ಲಿ ಪಂಚಾಯತಿ ಇಷ್ಟು ದಿನ ನಡೆಸಿದ್ದವರು. ನಾನು ಕೇಳ್ಕೊತಾ ಇರೋದು ಅಂಬೇಡ್ಕರ್ ಭವನ ಇದೆ ಸದ್ಯಕ್ಕೆ ಬಿಲ್ಡಿಂಗ್ಗೆ, ಯಾಕಂದರೆ ಕೋರ್ಟಲ್ಲಿ ಕ್ರ್ಯಾಶ್ ಆಗಿರೋದ್ರಿಂದ ಇವ್ರೂ ಸ್ವಲ್ಪ ಲೇಟ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ದಿನ ಅಲ್ಲಿ ಕಾರ್ಯಕ್ರಮ ಏನು ಕಾರ್ಯಕಲಾಪಗಳು ಏನಿದೆ ಅಲ್ಲಿ ನಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಎಸ್ ಅಂತ ಹೋದರು. ಹೋದವರು ಅಲ್ಲಿ ಮೀಟಿಂಗ್ ಸರ್ವ ಸರ್ವ ಸದಸ್ಯರ ಸಭಾ ಮಾಡಿದ್ದಾರೆ. ಮೀಟಿಂಗಲ್ಲಿ ಅವ್ರು ಒಂದು ಸರ್ತಿ ಕೇಳಿದ್ರು, ಒಂದು ಸೆಕೆಂಡು, ಇವರು ಒಂದು ಮೀಟಿಂಗ್ ಕರೀದ್ರಲ್ಲ, ಅಲ್ಲಿ ಸದಸ್ಯನ ಒಂದು ಸಬ್ಜೆಕ್ಟ್ ಕೇಳ್ತಾರೆ, ಏನು ಏನು ಈ ಥರ ಮುದುಗಿರಿಯಲ್ಲಿ ಸದ್ಯಕ್ಕೆ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ನಿಮ್ಮ ಪೂರ್ವ ಏನು ನಿಮ್ಮ ಒಂದು ಸಲಹೆ ಸೂಚನೆಗಳು ಒಪ್ಪಿಗೆ ಇದೆಯಾ ಅಂತ.
ಸಮಯ ಕೊಡು. ಕೊಡು. ಒಪಿನಿಯನ್.
ಅವರು ಸೈಲೆಂಟ್ ಆಗಿರ್ತಾರೆ. ಇವರು ಜಡ್ಜ್ ಥರ ಮೂರು ಸರ್ತಿ ಒಪ್ಪಿಗೆ ಇದೆಯಾ ಒಪ್ಪಿಗೆ ಇದೆ ಅಂತ ಅವ್ರಿಗೆ ಸ್ವಲ್ಪ ಎತ್ತು ಕೊಟ್ಟಂಗೆ. ಆವಾಗ ಏನಾದರೂ ಇಬ್ಬರು ಎದ್ದು ಹೇಳ್ತಾರೆ, ಇಬ್ಬರು ಎದ್ದು ಹೇಳ್ಬಿಟ್ಟು ಇಲ್ಲಿ ಬೇಡ, ಎಲ್ಲಿದ್ರು ಅಲ್ಲೇ ನಡೀಲಿ, ಮತ್ತು ಬೇಡ ಕಾ ಮೀಟಿಂಗ್ ಮಾತ್ರ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾರಂತೆ, ಏನೋ ಸಮುದಾಯ ಭವನದಲ್ಲಿ, ಕಾರ್ಯಕಲಾಪಗಳು ಮಾತ್ರ ಅಲ್ಲೇ ನಡೀತಾ ಇರುತ್ತೆ. ಇದು ಯಾವ ನ್ಯಾಯ? ನಾನಂತ ಹೇಳೋದು ಕಾರ್ಯಕಲ ಮೀಟಿಂಗೇ ಮಾಡೋಂಗಿದ್ರೆ ಕಾರ್ಯಕಲಾಪಗಳು ಮಾಡಿದ್ರೆ ಏನು ಅಡ್ಡಿ? ಎರಡು ದಿನ ಮಾಡ್ಕೊಳ್ಳಿ, ನಮ್ಮ ಗ್ರಾಮಸ್ಥರಿಗೂ ಸ್ವಲ್ಪ ಒಂದು ಸಂತೋಷ, ನಮ್ಮ ಪಂಚಾಯತಿ ಏನೋ ಒಂದು ಎರಡು ದಿನ ನಮ್ಮ ಊರಲ್ಲಿ ನಡೀತು ಅಂತ. ಹಾಗಾಗಿ ದೊಡ್ಡ ಸಬ್ಜೆಕ್ಟ್ ಏನೂ ಅಲ್ಲ, ಒಂದು ಮಾತು ಹೇಳಿದ್ರೆ, ಯಾಕಂದ್ರೆ ಈಗ ಯಾರ ಇಬ್ಬರು ನಮಗೆ ಅಡ್ಡಿ, ನಮ್ಮ ಹುಡುಗನ ಕೇಳೋದಕ್ಕೆ ಏನಪ್ಪ ಇಷ್ಟು ದಿನ ನಿಮ್ಮ ಪಂಚಾಯತಿ ಮೂವತ್ತ್ಮೂರು ವರ್ಷದಿಂದ ನೀವು ಇಟ್ಕೊಂಡಿದ್ದೀರಾ ನಮ್ಮ ಪಂಚಾಯತಿಯನ್ನು, ಒಂದು ವರ್ಷ ನಮ್ಮ ಊರಲ್ಲಿ ಇರ್ರಿ ಬಿಡ್ರಿ ಅಂತ ಹೇಳಿದ್ರೆ ಅವನೇನೋ ಒಂದು ಥರ ಬೈದು ಅದನ್ನ ಇದು ಮಾಡಿದ್ದಾರೆ. ಅದನ್ನು ನಿನ್ನೆ ಕಂಪ್ಲೇಂಟು ಮಾಡಿದ್ದೀವಿ ನಾವು. ಇದು ಹೆಂಗೋಗುತ್ತೆ ಅಂದರೆ ಹೋಗ್ತಾ ಇದ್ರೆ step by step chain link ಬೇರೆ ಥರ ಹೋಗುತ್ತೆ, ಅದು ಹೋಗೋದು ಬೇಡ. ಮೇಡಮ್ ಅವರು ಗಮನಕ್ಕೂ ತಂದ್ವಿ. ಮೇಡಮ್ ಅವರು ನಾನು ಒಂದೇ ಮಾತು ಹೇಳಿದ್ರು, ಅವರು ನಮಗೆ ಸಮಾಧಾನವಾಗಿ ಹೇಳಿದ್ರು, ಇಲ್ಲ ನಾನೊಬ್ರದ್ದು ಸ್ಟೆಪ್ ತಗೊಳ್ಳೋಕೆ ಬರಲ್ಲ, ನಮ್ಮ ಶಾಸಕರು ಬರಲಿ, ನಾಳೆ ಮಾತಾಡ್ತೀನಿ, ನಮ್ಮ ಶಾಸಕರು ಸಿ ಒ ಸಾಹೇಬರು ನಾವು ಕೂತ್ಕೊಂಡು ಚರ್ಚೆ ಮಾಡಿ, ಇ ಅವ್ರು ಕೂತ್ಕೊಂಡು ನಾವು ಚರ್ಚೆ ಮಾಡಿ ಬಗೆಹರ್ತೀವಿ ಅಂತ. ಈಗೀಗ ಮೀಟಿಂಗ್ ಒಪ್ಕೊಂಡಿರೋರು ಅದೇನು ದೊಡ್ಡ ವಿಚಾರ ಅಲ್ಲ. ಇವಾಗ ಇವಾಗ ನೀವು ಒಂದು ಮಾತು ಹೇಳಿದ್ರು ನಡೆಯುತ್ತೆ. ದಯವಿಟ್ಟು ಅನುಕೂಲ ಮಾಡಿಕೊಟ್ಟು ಆ ಕಾರ್ಯಕಲಾಪಗಳು ಅಲ್ಲಿ ನಡೆಯೋ ಥರ ನೋಡಿ ಸಾಕು ಸದ್ಯಕ್ಕೆ.
ನಿಮಿಷ ಇರೋಣ ಸರ್. ಇನ್ನೊಂದು ತಮ್ಮ ಇದನ್ನ ನನ್ನ ನಾನೇನು ಬರ್ಕೊಂಡಿಲ್ಲ, ನಿನ್ನೆ ಅವರೇ ಕೊಟ್ಟಿದ್ದಾರೆ. ಏನಂತಂದರೆ, ಮುದುಗೆರೆ ಗ್ರಾಮ ಮಜರಾಗಡ್ಡೂರು ಗ್ರಾಮ ಪಂಚಾಯಿತಿ ಮುದುಗೆರೆ ಎಂದು ಮುಂದುವರೆಸೋದ್ರ ಬಗ್ಗೆ ನಮಗೆ ಅದಕ್ಕೊಂದು ವಿವರಣೆ ಕೊಡಿ ಸರ್ ಅಂತ ಕೇಳ್ತೀವಿ ಅರ್ಜಿ ಕೊಟ್ಟರೆ. ನೋಡಿ, ಸರ್ಕಾರದ ಎಲ್ಲ ಅಧಿಕೃತ ವೆಬ್ಸೈಟ್ನಲ್ಲಿ ಕಂದಾಯ ಗ್ರಾಮವಾದ ಮುದುಗೆರೆಯನ್ನು ಸರ್ಕಾರದ ಹಂತದಲ್ಲಿ ನಮೂದು ಮಾಡಿರುವುದರಿಂದ ಎನ್ ಗಡ್ಡೂರು, ಸವಟೂರು ಮತ್ತು ಮುದುಗೆರೆ ಕಂದಾಯ ಗ್ರಾಮದ ಒಂದು ಭಾಗವಾಗಿರೋದ್ರಿಂದ ಪಂಚಾಯತ್ ರಾಜ್ ಇಲಾಖೆಯ ಈ ಸ್ವತ್ತು, ಪಂಚತಂತ್ರ, ವಸತಿ ಯೋಜನೆ, Swachh Bharat, M N R E G ಇತರ ಎಲ್ಲ ಯೋಜನೆಗಳು ಸಹ ಮುದುಗೆರೆ ಗ್ರಾಮದ ಹೆಸರಿನಲ್ಲಿ ಇರೋದ್ರಿಂದ ಎಲ್ಲ ಗ್ರಾಮ ಪಂಚಾಯತಿ ವ್ಯವಹಾರಗಳು, ಬಿಲ್ಲುಗಳು ಮುದುಗೆರೆ ಹೆಸರಿನಲ್ಲಿ ಮುಂದುವರಿಯುತ್ತಿವೆ.
ಸ್ವಲ್ಪ ಬಿಸಿ ಇದ್ದೀನಿ, ಮಾತಾಡ್ತೀನಿ.
ಇದೆ.
ಅವ್ರು ಕೊಟ್ಟಿರೋದೆ ಸರ್.
ನಿನ್ನೆ ಅವರೇ ಕೊಟ್ಟಿರೋದು.
ನಾವು ನಾವೇನು ಮಾಡ್ಕೊಂಡ್ ಬರೋದಿಲ್ಲ.
ಸರ್ಕಾರ ಹಂತದಲ್ಲಿ ನಮೂದಾಗಿದೆ ಅಂದ್ರೆ ಇದು ಅಧಿಕೃತವಾಗಿ ಮುದುಗೆರೆನೆ ನಮ್ದು.
ಎನ್ ಗಡ್ಡೂರು ಸರ್, ಇನ್ನೊಂದು ಅರ್ಗ ಇನ್ನೊಂದು ಅರ್ಗ ಅದು ಎನ್ ಗಡ್ಡೂರು ಅಂದ್ರೆ ನೆಂಗ್ಲಿ ಗಡ್ಡೂರು. ಈ ಪಂಚಾಯತಿಗೆ ಸಂಬಂಧನೇ ಇಲ್ಲ.
ಎಂ ಗಡ್ಡೂರ್ ಅಂತೂ ಅಲ್ಲ.
ಗಡ್ಡೂರು ಅಲ್ಲವೇ ಅಲ್ಲ.
ಇರೋದೇ ಇನ್ನು ಈಜಿಗೆ ಈಜಿಗೆ వచ్చింది.
ಆಯ್ತು, ನಾನು ಬೆಳಗ್ಗೆ ಡಿ ಸಿ ಹತ್ರ ಪರ್ಮಿಷನ್ ತೊಗೊಂಬಂದಿದ್ದೀನಿ. ಫಸ್ಟು ಗುದ್ಲಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಒಂದು ನಿಮಿಷ ನಿಮಿಷ ಎಲ್ಲದಕ್ಕೂ ಸಮಾಧಾನ ತಕ್ಕಂಥ ಉತ್ತರ ನಮ್ಗೆ ಬೇಕಾಗ್ತದೆ. ಅರ್ಥ ಎಲ್ಲವನ್ನು ನಾವು ಏನೆಲ್ಲ ಸಂಬಂಧ ಮಾಡಿ ನನ್ನ ಗಮನಕ್ಕೆ ಬಂದಿದ್ದೆ ರಾತ್ರಿ, ನನ್ನ ಗಮನಕ್ಕೆ ಬಂದಿದ್ದೆ ರಾತ್ರಿ, ಅರ್ಥ ಆಯ್ತು ನನಗೆ. ನಾನು ಬೆಳಗ್ಗೆ ಇಲ್ಲಿದ್ದೀನಿ. ಸೊ ಖಂಡಿತವಾಗ್ಲೂ ಇಷ್ಟೇ ದಿವಸ ತಡ್ಕೊಂಡಿದ್ದೀರಿ, ಇನ್ನು ಸ್ವಲ್ಪ ದಿವಸ ತಡ್ಕೊಳ್ಳಿ. ನಾನು ಭಾನುವಾರ ಬಂದು ಗುದ್ಲಿ ಪೂಜೆ ಮಾಡಿಕೊಡ್ತೀನಿ. ವಿತಿನ್ ತ್ರೀ ಮಂತ್ಸಲ್ಲಿ ಬಿಲ್ಡಿಂಗ್ ಕಟ್ತೀನಿ.
ನಾಳೆಗ್ ಮಾಡೋಣ.
ಸರ್
ಈಗ ಟಿ ಪಿ ಜೆಡ್ ಪಿ election ಬರ್ತಾ ಇದೆ, ಮತ್ತೆ
ಸರ್ ಸರ್
ನೀವೇನು
ತಾತ್ಕಾಲಿಕ ಶಿಫ್ಟ್ ಮಾಡ್ಕೊಟ್ರೆ ಮಾಡ್ಕೊಡಿ,
ಏನ್ ಹೇಳಿ
ಸರ್ ಅಣ್ಣ, ನೀವು ಮೂರ್ ತಿಂಗಳಲ್ಲಿ ಕಟ್ಟಿ, ಆರ್ ತಿಂಗಳಲ್ಲಿ ಕಟ್ಟಿ, ನಾನು ನಿಮ್ ದುಡ್ಡು ಹಾಕಕ್ ಆಗಲ್ಲ ಸರ್. ಸರ್ ನೀನ್ ತರ್ಬೇಕು ನೀವು ಅನುದಾನ.
ಗಲಾಟೆ ಮಾಡ್ಕೊಂಡು
ಈಗಿರೋ ಪರಿಸ್ಥಿತಿ ಕಷ್ಟ ಇದೆ.
ತರಗದ ಈಗ ಗುರು, ನೀನ್ ಯಾಕೆ ಮಾತಾಡ ಅನುದಾನ ಬಗ್ಗೆ ನಾನು ನಿನ್ ಕೇಳದ್ನ?
ಕಟ್ಟಿ ಕಟ್ಟಿ ಅಣ್ಣ, ಕಟ್ಟಿ ಅಣ್ಣ, ಹೆಂಗನ ಕಟ್ಟಿ, ತಾತ್ಕಾಲಿಕ ಹೋಗಿ ಶಿಫ್ಟ್ ಮಾಡ್ಕೊಡಿ.
ತಾತ್ಕಾಲಿಕವಾಗಿ ಅಲ್ಲಿ ಇರೋದೇ ಕೇಳಿ ಸಾಹೇಬ್ರೆ.
ಅಂಬೇಡ್ಕರ್ ಭವನ ಇಲ್ಲ, ಒಂದ್ ನಿಮಿಷ ಸರ್, ನಿಮ್ ಪವರ್ ಏನು ಅಂತ ನಮಗೂ ಗೊತ್ತಿದೆ.
ಈ ಬೇರೆ ಕಾನೂನು ಕಟ್ಲೆ ಇದಾವೆ.
ಹಾ,
ನೀವೇ ವೆರಿಫಿಕೇಶನ್ ಮಾಡಿ ಬಿಲ್ಡಿಂಗ್ ಅನ್ನ. ಅದು ಎಲಿಜಿಬಲ್ ಯೋಗ್ಯ ಇದೆ ಅಂದ್ರೆ ಶಿಫ್ಟ್ ಮಾಡ್ಕೊಳ್ಳಿ.
ಕಾನೂನಲ್ಲಿ ಬೇರೆ ಅವಕಾಶ ಇರೋದ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ಅವ್ರನ್ನ ಸಸ್ಪೆಂಡ್ ಮಾಡಿ ಫಸ್ಟ್.
If ineligible ನಿಮ್ ಗಮನಕ್ಕೆ ಬಂದ್ರೆ ನಿಮ್ಮ ಅಧಿಕಾರಿಗಳಿಗೆ ಆರ್ಡರ್ ಮಾಡಿ ಶಿಫ್ಟ್ ಮಾಡಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಅಂತ.
ಸಾಹೇಬ್ರೆ ಸಾಹೇಬ್ರೆ ಆ ಕೆಲಸ ಮಾಡಿ ಸಾಹೇಬ್ರೆ, ಪಂಚಾಯತಿಗೆ ಹೋಗಿ
ಪ್ಲೀಸ್, ಅದು ಇನ್ಎಲಿಜಿಬಲ್ ಇದ್ರೆ ಶಿಫ್ಟ್ ಮಾಡಿ, ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಶಿಫ್ಟ್ ಮಾಡಿ.
ಪರ್ಮಿಷನ್ ತಗೊಳಕ್ಕೆ ಸತಿ ಸತಿ ಕೇಳ್, ಸತಿಲಿ ಸತಿ ಕೇಳಿಲಿ ನಿಮಿಷ ಕೇಳು.
ಅದೇ ಎಲ್ರಿಗೂ ನೋಡಿ, ಈಗ ನಾನು ಮೂವತ್ತೆರಡು ವರ್ಷ ನೊಂದಿದ್ದಾರೆ ಸರ್, ಅವ್ರಿಗೂ ಒಂದು ಖುಷಿ ಆಗುತ್ತೆ.
ಇನ್ನು ಅಂಬೇಡ್ಕರ್ ಭವನ ಬಿಲ್ ಆಗಿಲ್ಲ, ಉದ್ಘಾಟನೆ ಮಾಡಿಲ್ಲ ನಾವು, ಅರ್ಥ ಮಾಡ್ಕೊ.
ಹಾ ಹಾ
ಸ್ವಲ್ಪ ಅದಕ್ಕೆ ಇಂಟರ್ನಲ್ ಬೇರೆ ಬೇರೆ ಎಲ್ಲರ ಮುಂದೆ ಹೇಳಕ್ಕಾಗಲ್ಲ.
ಹಾ
ನೀವು ಇಷ್ಟೇ ದಿವಸ ಕೊಟ್ಟಿದ್ರಿ, ನಿಮ್ಮ ಎಮ್ ಎಲ್ ಎ ಸ್ವಲ್ಪ ದಿವಸ ಟೈಮ್ ಕೊಡಿ.
ಸರ್,
ಅಲ್ಲ ಒಂದು ನಿಮಿಷ, ಅದಾಗದೆ ಇದ್ರೆ ಹೈವೇದಲ್ಲಿ ಬಂದು ನಾನೇ ಕೂತ್ಕೊಂತೀನಲ್ಲ.
ಇಲ್ಲ ಸರ್, ಬೇಡ ಸರ್.
ನೀವು ಆಯ್ತು ಸರ್, ನೀವು ಓಪನ್ ಮಾಡ್ಕೊಂಡ್ ಬಂದ್ಮೇಲೆ ಎದ್ದೇಳೋಣ ಬಿಡಿ ಸರ್, ಆಮೇಲೆ ಶಿಫ್ಟ್ ಮಾಡೋಣ ಬಿಡಿ ಸರ್.
ನಿಮ್ ಜೊತೆಯಲ್ಲೇ ಬರ್ತೀವಿ ನಾವು, ನಮ್ಗೆ ಉದ್ಯೋಗ ಶಿಫ್ಟ್ ಮಾಡ್ಕೊಡಿ ಸರ್.
ನೋಡ, ಇವರು ನಿಮ್ಗೇನ್ ಅರ್ಥ ಆಗಲ್ಲ.
ನೀವು ಓಪನ್ ಮಾಡಿ ಸರ್, ನಿಧಾನಕ್ಕೆ ಓಪನ್ ಮಾಡಿ, ಆಮೇಲೆ
ಮಾಡ್ಲಿ ಅಂತ
ಏಯ್ ಏಯ್ ಬಾಲಸ್ವಾಮಿ, ಬಾಯಿಗೆ ಬಂದಂಗೆಲ್ಲ ಹೇಳಕ್ ಹೋಗ್ಬಾರ್ದು ನಾವು.
ಶಿಫ್ಟ್ ಮಾಡೋಣ ಸರ್. ಸರ್ ಬಾಯಿಗೆ ಬಂದಂಗಲ್ಲ ಇದು, ನಮ್ ನೋವು ಇದು.
ದಯವಿಟ್ಟು ದಯವಿಟ್ಟು ಅಲ್ಲ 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 ಇಲ್ಲ ಅಲ್ಲ
ಮುಚ್ಚ ಬಾಯ್ಲಿ.
ಅದೇ ಹೇಳ್ತಾ ಇರೋದು, ಬಿಲ್ಡಿಂಗ್
ದಯವಿಟ್ಟು
ಡಿ ಸಿ
ಬಿದ್ದೋಗತ್ತೆ,
ಶಿಫ್ಟ್ ಮಾಡಿ
ರೆಸಲ್ಯೂಷನ್ ಪಾಸ್ ಮಾಡಕ್ಕೆ ಟೈಮ್ ಬೇಕು.
ಶಿಫ್ಟ್ ಮಾಡು ಅಂತ ಹೇಳ್ತಾ ಇದ್ನೆ. ಅದೇ
ಸರ್. ಈಗ ಇವ್ರು ಗ್ರಾಮ ಇವರೇ ಹೇಳಿದ್ರಲ್ಲ ಇವ ಸಾಹೇಬ್ರೆ, ಅಲ್ಲ ಪಂಚಾಯತಿ ಹದಿಮೂರು ಜನ ಹಾ
ನನಗೆ ಇವ್ರು ನಂಬಲ್ಲ ಗುರು, ಒಂದು ವಿಷಯ ಹೇಳ್ತೀನಿ ನಾನು.
ಗ್ರಾಮಸ್ಥರು ಯಾರು ಅಬ್ಜೆಕ್ಷನ್ ಇಲ್ಲ.
ಗ್ರಾಮ ಸರ್, ಗ್ರಾಮದಲ್ಲಿ ಯಾರ್ದು ಅಬ್ಜೆಕ್ಷನ್ ಎರಡು ದಿನ ಕಾರ್ಯಕಲಾಪಗಳು ನಡೀ ಬಿಡಿ ಸರ್. ಈಗ ಗ್ರಾಮದಲ್ಲಿ ಶಿಫ್ಟ್ ಮಾಡಲಿ,
ನೀವು ಎಲ್ಲಿ ಎಲ್ಲಿ ಆಗುತ್ತೋ ಅಲ್ಲಿ ಶಿಫ್ಟ್ ಮಾಡಿ ಆಮೇಲೆ.
ಅಧಿಕಾರಿಗಳಿಗೆ ಮತ್ತೆ ಶಾಸಕರಿಗೆ ಇಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಗ್ರಾಮ ಪಂಚಾಯತ್ ಸದಸ್ಯರಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಿಲ್ಡಿಂಗ್ ಬಿದ್ದೋಗತ್ತೆ, ಇನ್ನು ಮಳೆ ಏನು ಸ್ಟಾರ್ಟ್ ಆದ್ರೆ ಗ್ಯಾರಂಟಿ ಬಿದ್ದೋಗತ್ತೆ, ಅಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ.
ವೆರಿಫಿಕೇಶನ್ ಮಾಡ್ಕೊಂಡು ಬಂದು ಸ್ವಲ್ಪ ಶಿಫ್ಟ್ ಮಾಡ್ತೀವಿ ಸಾಹೇಬ್ರೆ.
ಏನಪ್ಪಾ
ಸಿಒ ಸಿಒ ಮೊನ್ನೆ ಬಂದು ಒಳಗಡೆ ಕೂತ್ಕೊಳ್ಳಿಲ್ಲ,
ತಾತ್ಕಾಲಿಕವಾಗಿ ಮಾಡಿ.
ಏನ್ ಶಿವನ್ ಕೇಳಿ ನೋಡಿ.
ಸಿಒ ಬಂದು ಕೂತ್ಕೊಳ್ಳಿಲ್ಲ. ಯಾಕಂದ್ರೆ ಅಲ್ಲಿ ಸಿಒ ಬಂದು ನಾನು ಈ ಪಂಚಾಯತ್ ಕಟ್ಟೋವರೆಗೂ ಒಳಗೆ ಬಿಡಲ್ಲ ಅಂತ, ಯಾಕೆ ಗೊತ್ತಾ, ಬಿದ್ದೋಗೋ ಮಟ್ಟಕ್ಕೆ ಐತೆ, ಕೂತ್ಕೊಳ್ಳೋಕ್ ಸೇರಿಲ್ಲ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಬಿಲ್ಡಿಂಗ್ ಕಟ್ಟಿದ್ರೆ ಹೊಸ ಬಿಲ್ಡಿಂಗ್.